ನಮಸ್ಕಾರ, ನಾನು ಎಂ ರಾಜಪ್ಪ ವ್ಯಾಸಗುಂಡನಹಳ್ಳಿ, ಶುಕ್ರದೆಸೆ ನ್ಯೂಸ್ ಅಪ್ಡೇಟ್ ಚಾನೆಲ್ನ ಸಂಪಾದಕ. ಜಗಳೂರು ಪಟ್ಟಣದಲ್ಲಿ ಶಾಸಕ ಬಿ ದೇವೇಂದ್ರಪ್ಪ ಮಾಜಿ ಶಾಸಕರುಗಳಿಗೆ ಸವಾಲೆಸೆದಿದ್ದಾರೆ. ಅಭಿವೃದ್ಧಿ ಕೆಲಸವೇ ನನ್ನ ಗುರಿ. ಸುಖ ಸುಮ್ಮನೆ ತೇಜೋವಧೆ ಮಾಡಿದರೆ ನಾನು ಸಹಿಸುವುದಿಲ್ಲ. ಬಹಿರಂಗ ಚರ್ಚೆಗೆ ಬನ್ನಿ, ಅಭಿವೃದ್ಧಿಗೆ ಸಹಕರಿಸಿ. ಮಾಜಿ ಶಾಸಕರುಗಳಿಗೆ ಹಾಲಿ ಶಾಸಕ ಬಿ ದೇವೇಂದ್ರಪ್ಪ ಸವಾಲೆಸೆದಿದ್ದಾರೆ. ಹಾಗಾದರೆ ಈ ವಿಡಿಯೋದಲ್ಲಿ ತಾವೇ ವೀಕ್ಷಿಸಿ. ಜಗಳೂರು ಪಟ್ಟಣದ 20 ಕೋಟಿ ರುಗಳಲ್ಲಿ ಪಟ್ಟಣದ ಮುಖ್ಯ ರಸ್ತೆ ಅಗಲೀಕರಣ ಕಾಮಗಾರಿಗೆ ಚಾಲನೆ ನೀಡಿ ಅವರು
ಟೀಕೆ ಟಿಪ್ಪಣಿಗೆ ನಾನು ನಿಜವಾಗ್ಲೂ ನಾನು ಬೇಕು ನನಗೆ ಆಡಳಿತ. ಜಗಳೂರು ಅಲ್ಲಿ ಒಂದು ಇಲ್ಲಿ ಮುಖಪುಟ ಬಂದಿದೆ. ಒಂದು ಅವಕಾಶ ಬೇಕು ಅಂತೇಳಿ ನಾನು ಕಾಯ್ತಾ ಇದ್ದೆ. ಇವತ್ತು ಅವಕಾಶ ಸಿಕ್ಕಿದೆ. ಮಾಧ್ಯಮದ ಮುಖಾಂತರ ಮತ್ತು ಸಾರ್ವಜನಿಕರ ಮುಖಾಂತರ ನಾನು ಅವ್ರು ಹೇಳಿರೋ ವಿಚಾರವಾಗಿ ನಾನು ಇಲ್ಲಿ ಮಾತಾಡಕ್ಕೆ ಬಯಸ್ತೀನಿ. ಅವರಿಗೆ ಬಹಿರಂಗವಾಗಿ ಅವರಿಗೆ ಸವಾಲಾಗ್ತೀನಿ, ತಪ್ಪು ಹಾಕ್ತೀನಿ. ಹಾಗಾಗಿ ಇಲ್ಲಿದೆ ನಿಮ್ಮ ಮುಂದೆ ಎಲ್ಲ ನಾನು ಪರೀಕ್ಷೆ ಬರಿತೀನಿ, ಮೌಲ್ಯಮಾಪನ ಮಾಡೋರು ನೀವು. ಸರಿ ಇದ್ರೆ ಹಾಕಿ ನನ್ನನ್ನು ಫೇಲ್ ಮಾಡಿ. ಇಲ್ಲಿ ಏನಿದೆ ಅಂತ ಹೇಳಿದ್ರೆ, ಜಗಳೂರು ಶಾಸಕ ಪಟ್ಟಣದ ಜನವರಿ 11, 12ರಂದು ನಡೆಯಲಿರುವ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಹಾಗೂ 13ರಂದು ಜಗಳಲಿರುವ ಜಗಳೂರು ದೇವೇಂದ್ರಪ್ಪರವರ ಪ್ರಚಾರ ಉತ್ಸವವಾಗಿದೆ. ಶಾಸಕರು ಸರ್ವಾಧಿಕಾರಿಯಂತೆ ಆಡಳಿತ ನಡೆಸುತ್ತಿದ್ದಾರೆ ಎಂದು ಮಾಜಿ ಪಡಿಸಿದರು. ಪಟ್ಟಣದಲ್ಲಿನ ಮಾಜಿ ಶಾಸಕ ಎಸ್.ವಿ. ರಾಮಚಂದ್ರ ನಿವಾಸದಲ್ಲಿ ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ವಿದ್ವಾಂಸರು, ತಜ್ಞರು, ಸಾಹಿತಿಗಳನ್ನ ಕರೆದಿಲ್ಲ ಎಂದು ಪತ್ರಿಕೆಯಲ್ಲಿ ಓದಿದ್ದೇನೆ. ಹಿರಿಯ ಸಾಹಿತಿಗಳ ಶಾಸಕನಾದ ನನ್ನನ್ನೂ ಆಹ್ವಾನಿಸಿಲ್ಲ. ತಾಲೂಕು ಕಸಾಪ ಅಧ್ಯಕ್ಷರು ದೂರವಾಣಿ ಮೂಲಕ ಆಹ್ವಾನಿಸಿದ್ದಾರೆ. ಅದನ್ನೆಲ್ಲ ನೋಡಿದರೆ ಏನು ಸರಿಯಿಲ್ಲ ಅನಿಸುತ್ತಿದೆ ಎಂದು ದೂರಿದರು. ಸಾಹಿತ್ಯ ಸಮ್ಮೇಳನಕ್ಕೆ ಹಣ ಸಂಗ್ರಹಣಾ ವಿಷಯದಲ್ಲಿ ಶಿಕ್ಷಕರು.
ಹಣ ಕೊಡಲೇಬೇಕೆಂದು ನಿಗದಿ ಮಾಡಿ ವಸೂಲಿ ಮಾಡುತ್ತಿರುವುದು ಸರಿಯಲ್ಲ. ಜಿಲ್ಲಾ ಕಸಾಪ ಅಧ್ಯಕ್ಷ ವಾಮದೇವಪ್ಪ ನೆಪ ಮಾತ್ರ. ಎಲ್ಲ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಿರುವುದು ಶಾಸಕ ದೇವೇಂದ್ರಪ್ಪ ಎಂದರು. ನಮ್ಮ ಕ್ಷೇತ್ರದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳು ಕೆಟ್ಟು ಹೋಗಿವೆ. ರಸ್ತೆಗಳು ಅಭಿವೃದ್ಧಿಯಾಗಿಲ್ಲ. ಮೂಲ ಸೌಕರ್ಯ ಇಲ್ಲದೆ ಜನ ಬಳಲ ನೆಪದಲ್ಲಿ ಹಣ ವಸೂಲಿ ಮಾಡಿ ವೈಭವೀಕರಿಸುವುದು ಎಷ್ಟು ಸರಿ ಎಂದು ಪ್ರಶ್ನೆ ಮಾಡಿದರು. ಗೋಷ್ಠಿಯಲ್ಲಿ ಬಿಜೆಪಿ ಮಂಡಲ ಅಧ್ಯಕ್ಷ ಎಚ್.ಸಿ. ಮಹೇಶ್, ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷ ಸೊಕ್ಕೆ ನಾಗರಾಜ್ ಇತರರು ಇದ್ದರು. ಇದಾದ್ಮೇಲೆ ಇಲ್ಲಿ ಒಂದು ಬ್ರಾಕೆಟ್ನಲ್ಲಿ ಇಬ್ಬರು ಮಾಜಿ ಶಾಸಕರು ಹಾಕಿದ್ದಾರೆ. ಅದರಲ್ಲಿ ರಾಜೇಶ್ ಅವ್ರದ್ದು ಹೇಳ್ತೀನಿ. ಶಾಸಕ ಆಡಳಿತ ನಡೆಸುತ್ತಿದ್ದಾರೆ. ಶಾಸಕರ ಬದಲು ಶಾಡೋ ಶಾಸಕನಂತೆ ಮಗ ಕೆಲಸ ಮಾಡುತ್ತಿದ್ದಾರೆ. ಈಗ ರಿಪಬ್ಲಿಕ್ ಆಫ್ ಜಗಳೂರಾಗಿದೆ. What is meaning of republic? Ballari ಅಲ್ಲಿ ರಿಪಬ್ಲಿಕ್ ನಡೆಸಂತ ಅಧಿಕಾರಿಗಳು, ರಾಜಕಾರಣಿಗಳು, ಸತ್ಯ ಹೇಳ್ತೇನೆ ನಾನು, ಇದುವರೆಗೆ ಅವ್ರು ಯಾರನ್ನ ರಾಮುಲು ಮಾತ್ರ ನಾನು ಪಕ್ಕದ ಕೂತಿದ್ರು ನೋಡು ವಾಲ್ಮೀಕಿ ಜಾತ್ರೆಯಲ್ಲಿ. ಇದುವರೆಗೆ ಅವ್ರು ಯಾರು ರೆಡ್ಡಿ ಬ್ರದರ್ಸ್ ನನಗೆ ಗೊತ್ತಿಲ್ಲ, ಇನ್ನು ಬೇರೆ ಯಾರು ಗೊತ್ತಿಲ್ಲ. ಅವರು ಯಾರು ಅಂತ ರಿಪಬ್ಲಿಕರ್ ಜೊತೆಗೆ ಸಂಬಂಧ ಇಟ್ಕೊಂಡವರು ಯಾರು ಅಂತ ಪ್ರಶ್ನೆ ಕೇಳ್ತಾ ಇದ್ದೀನಿ ನಾನು ಈ ಮುಖಾಂತರ. ಹಾಗಾದ್ರೆ ನನಗೆ ಇನ್ನೊಂದು ಪ್ರಶ್ನೆ ಮುಂದುವರೆದು ಕೇಳ್ತೀನಿ. 23ರಲ್ಲಿ ನನ್ನ ಮಗ ಕೀರ್ತಿ ಹುಟ್ಟಿರೋದು 1986ರಲ್ಲಿ. ನಾನು MLA ಆಗ್ತಂತ ನನ್ನ ಮಗನೇ ನಾನು ಜನ್ಮ ಕೊಟ್ಟಿಲ್ಲಲ್ಲ, ಹುಟ್ಟಿಲ್ಲಲ್ಲ. ಮಕ್ಕಳಿರಬಾರ್ದ?
ಈಗ ಮಾತಾಡಿದ್ರಲ್ಲ, ಅವ್ರಿಗೆ ಮಕ್ಕಳೇ ಇಲ್ವಾ? ದೈವಾನುಗ್ರಹ, ನಿಮ್ಮ ಆಶೀರ್ವಾದದಿಂದ, ನಿಮ್ಮ ಆಶೀರ್ವಾದ ಪಡೆದು MLA ಆಗ್ಬಿಟ್ರೆ ಅವ್ರಿಗಿರೋ ಮಕ್ಕಳನ್ನ ಎಲ್ಲಿ ಕಳಿಸ್ತಾರೆ? ಇದು ನನ್ನ ಪ್ರಶ್ನೆ. ಈಗ ಮೊನ್ನೆಯಿಂದ ಅಲ್ಲಿ ಎಷ್ಟೇ ದೊಡ್ಡವರು ಎಷ್ಟೇ ಸಣ್ಣವರು ಅಂದ್ರೆ 95 ಪೂರ ವಸಂತಗಳನ್ನ ಪೂರೈಸಿದ ಶಾಮನೂರು ಶಿವಶಂಕರಪ್ಪ ಅವರೇ ಬರ್ಬೇಕು ಅಲ್ಲಿಗೆ ಒಳಕ್ಕೆ. ಇವರೆಲ್ಲ ಶಾಸಕರಾದವರು. ಇವರು ಒಬ್ಬರು 3 ಬಾರಿ ಆಗಿದ್ದಾರೆ. ಅತ್ಯಂತ ಹೆಚ್ಚಿನ ಬಹುಮತವನ್ನು ಪಡೆದು ಗೆದ್ದಿದ್ದಾರೆ. 5 ವರ್ಷಗಳ ಕಾಲ ಅಭೂತಪೂರ್ವವಾಗಿರ್ತಕ್ಕಂಥ ಅಭಿವೃದ್ಧಿಯನ್ನು ನಾನಿನ್ನ ಕೇವಲ ನಾಳೆ ಮೇ ಬಂದ್ರೆ 2 ವರ್ಷ ಪೂರೈಸೋ MLA. ಏನು ನನ್ನಂತರ ಮೇಲೆ ಏನು ಈನಾಡಿ ಬ್ರಹ್ಮಾಸ್ತ್ರನ ನಾನೇ ಒಪ್ಕೊಳ್ತೀನಿ, ನನಗೆ ಅನುಭವ ಇಲ್ಲ. ತಿದ್ದಿ ತೀಳ್ರೋ ಮರಯ, ಕೈ ಹಿಡಿದು ಮುನ್ನಡೆಸ್ರಪ್ಪ, ನಿಮ್ಮ ಅನುಭವವನ್ನ ಅಭಿವೃದ್ಧಿಗೆ ಕೊಡ್ರ ಮರಯ, ಕೈ ಮುಗಿದು ಕೇಳ್ಕೊಳ್ತೀನಿ. ಸಿರಿಗೆರೆ ಜಗದ್ಗುರುಗಳ ವೇದಿಕೆಯಲ್ಲಿ ಹೇಳಿದನಲ್ಲ, ಮಾಜಿ ಶಾಸಕರು ಅಂತ ಹೇಳಿದಾಗ ಖಂಡಿತ ಸ್ವಾಮಿ ನಾನು ಮಾಜಿ ಶಾಸಕರಂತ ಅವ್ರನ್ನ ಕರೆಯಲ್ಲ, ಅನುಭವಿ ಶಾಸಕರು ಅಂತ ಹೇಳಿ ಹೇಳಿದೀನಿ. ಇದೆ ನಿಮ್ಮ ಅನುಭವ. ಅದ್ಯಾವ್ದ ರಸ್ತೆ ಮೈನಾರಿಟೀಸ್ ಅಲ್ಲಿ 2 ಕೋಟಿ CC ರಸ್ತೆ ಮಾಡಿರೋದು, ಅದ್ಯಾವುದೋ NGOs building ಹೊಡೆದಿದ್ರಂತೆ. ನನಗೇನು ಅದಕ್ಕೆ ನನಗೇನು ಸಂಬಂಧ ಇದೆ? ಯಾರು NGOs building ಹೇಳ್ರಿ ಅಧ್ಯಕ್ಷರೇ, ಸ್ಟ್ಯಾಂಡ್ ಅಪ್. ಏನ್ರಿ ನಿನ್ ಬಿಲ್ಡಿಂಗಿಗೂ ನನಗೇನ್ರಿ ಸಂಬಂಧ ಇದೆ? ಚಿಕ್ಕದು ಮಾಡಿದನೋ? ಇಲ್ಲಿ ಯಾವ ಸರ್ವ ಜನಾಂಗದ ಯಾವ ಇಲ್ಲಿ ಇತಿಹಾಸವನ್ನು ತೋರಿಸ್ತವೋ, ಅಕ್ಕಪಕ್ಕದ ದಾಸೋಹದ ಕಾನಮಠಕದಿಂದ ಹಿಡಿದು ನಮ್ಮ ಪಕ್ಕದ ಜಿಲ್ಲೆ ಅಂತ ದಂಡಿನ ದುರ್ಗಮ್ಮ ಇರ್ಬೋದು, ತಾಯಿ ಉಚ್ಚಂಗಿ ಯಲ್ಲಮ್ಮ ಇರ್ಬೋದು, ಏನು ಪಾಳೆಗಾರಕ್ಕೆ ಸಂಬಂಧಪಟ್ಟ ಕೋಟೆ ಕೊತ್ತಲುಗಳು ಇರ್ಬೋದು, ಕೆರೆಗಳು ಇರ್ಬೋದು, ಇಮಾಮ್ ಸಾಬ್ರು ಕಟ್ಟಿಸಿದಂತ.
ಇವನ್ನೆಲ್ಲ ಬಿತ್ತಿಸುವಂತ ಕೆಲಸ ಅದರಲ್ಲಿದೆ. ಅದಾದ ಮೇಲೆ ತಾಯಿ ರಥೋತ್ಸವ ಒತ್ತಂತದ್ರಲ್ಲಿ ಜಗಳೂರಿಗೆ ಬಾಗಿನ ಬಿಡುವಂತ ಒಂದು ಚಿತ್ರ ಇದೆ. ಆ ಚಿತ್ರ ಮೂವರು ಒಟ್ಟಾಗಿರೋದಿದೆಯಲ್ಲ, ಕನ್ನಡ ತಾಯಿ ಯಾರಿಗೆ ಬೇಡವಾ? ಎನ್ನದು ಕನ್ನಡ, ಎನ್ನದು ಕನ್ನಡ. ದೊಡ್ಡ ದೊಡ್ಡವ್ರು ದೊಡ್ಡ ದೊಡ್ಡ ಪುಸ್ತಕ ಬರ್ದಿರಲ್ಲ, ಇದನ್ನ ನಮ್ಮ ಒಂದು ನಮ್ಮಪ್ಪನ ಜಾತ್ರೆ ಅನ್ನೋದು ಆಡ್ತಾರ ಎಲ್ಲ. ನಾನಾಲೆ ರೆಡಿಯಾಗಿ ಬಂದಿದ್ದೀನಿ. ಜಾತಿಷ್ಯ ಮರಣಂ ಗೃಹಂ. ಸತ್ತರ ವೀರ ಸ್ವರ್ಗ, ಏಡಿ ದಿನ ಸಾಯ್ತಾನೆ. ನನ್ನ ಪ್ರಭಾವಳಿಯಲ್ಲಿ ನನ್ನ ರೇಖೆ ದಾಟಬೇಕಾದ್ರೆ ಜೋಡುಗುಂಡಿಗೆ ಇರಬೇಕು. ಆರೋಗ್ಯಕರ ಟಿಪ್ಪಣಿ.